ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 248. ಇವತ್ತಿನ ದಿವಸ ದೇಶದ ಗೃಹ ಮಂತ್ರಿ ಅಮಿತ್ ಶಾರವರು ಪಾರ್ಲಿಮೆಂಟ್ನಲ್ಲಿ ಅಂಬೇಡ್ಕರ್ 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 ಅಂತ ಹೇಳೋಕ್ಕಿಂತ ಭಗವಂತನ ಹೆಸರನ್ನು ಪಠಿಸಿದ್ದೇ ಆದರೆ ಇಷ್ಟೊತ್ತಿಗೆ ಎಲ್ಲರಿಗೂ ಕೂಡ ಸ್ವರ್ಗ ಸಿಗ್ತಾಯಿತ್ತು ಅಂತಕ್ಕಂಥ ಒಂದು ಅವಹೇಳನಕಾರಿ ಮಾತನ್ನು ಆಡಿದ್ದಾರೆ. ಇದು ಖಂಡನೀಯ. ಇದರ ವಿರುದ್ಧ ವಿರೋಧ ಪಕ್ಷಗಳು, ಸಮಾನ ಮನಸ್ಕರು, ದಲಿತರು, ಕಾರ್ಮಿಕರು, ಅಲ್ಪಸಂಖ್ಯಾತರು ಪ್ರತಿಭಟನೆಯನ್ನು ಮಾಡಿದ್ದಾರೆ, ಮಾಡ್ತಲೇ ಇರ್ತಾರೆ. ಇದು ಬಹಳ ಆಘಾತವಾಗಿರ್ತಕ್ಕಂಥ ಹೇಳಿಕೆ ಇದು. ಇನ್ನೊಂದು ಆಘಾತವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂತ ಹೇಳಿದರೆ, ಈ ಹೇಳಿಕೆಯನ್ನು ಖಂಡನೆ ಮಾಡೋದು ಬಿಟ್ಟು ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಇದಕ್ಕೆ ಸಪೋರ್ಟನ್ನು ಮಾಡಿದ್ದಾರೆ. ಇದು ಬಹಳ ಬೇಸರದ ಸಂಗತಿ. ಇದೇನಿಲ್ಲ, ಅಮಿತ್ ಶಾರವರು ಸಂಘ ಪರಿವಾರದ ಆಶಯದಂತೆ ಇದನ್ನು ಹೇಳಿದ್ದಾರೆ. ಆದರೆ ಜನಗಳು ಸಹಿಸಲ್ಲ. ದೇಶದ್ರೋಹಕ್ಕೆ ಕಾನೂನಿದೆ ಶಿಕ್ಷೆಗೆ, ಆಮೇಲೆ ನ್ಯಾಯಾಂಗ ನಿಂದನೆಗೆ ಶಿಕ್ಷೆ ಇದೆ. ಆದರೆ ಆ ಸಂವಿಧಾನ ನಿಂದನೆಗೆ ಶಿಕ್ಷೆ ಇಲ್ವಲ್ಲ, ಇದೇ ಭಾಳ ಆಶ್ಚರ್ಯ. ಈ ದೃಷ್ಟಿನಲ್ಲಿ ಎಲ್ಲವೂ ಕೂಡ ಸಂವಿಧಾನದ ಅಡಿಯಲ್ಲಿ ಬರೋದರಿಂದ ಸಂವಿಧಾನವನ್ನು ನಿಂದನೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ದೊಡ್ಡ ಶಿಕ್ಷೆಯನ್ನು ಮಾಡ್ತಕ್ಕಂಥ, ವಿಧಿಸ್ತಕ್ಕಂಥ ಕಾನೂನು ಶೀಘ್ರವಾಗಿ ಪಾರ್ಲಿಮೆಂಟ್ನಲ್ಲಿ ಜಾರಿಗೆ ಬರಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ದಯವಿಟ್ಟು ಇದ್ರ ಬಗ್ಗೆ ನಾವು ಎಚ್ಚರ ವಹಿಸ್ತಾ ಇದ್ದರೆ ಈ ದೇಶ ಸರ್ವನಾಶ ಆಗ್ತದೆ. ಗೃಹಮಂತ್ರಿ ಆಗಿಬಿಟ್ಟು ಇನ್ನೊಬ್ಬರಿಗೆ ಮಾದರಿಯಾಗಿರಬೇಕು. ಸಾಮಾನ್ಯವಾಗಿ ಸಾಮಾನ್ಯ ನಾಗರಿಕನಿಗೆ ಮಾದರಿಯಾಗಿರಬೇಕು. ಅನಾಗರಿಕರಂತೆ, ಅವಿದ್ಯಾವಂತರಂತೆ ಮಾತಾಡಿರೋದು ಆಘಾತವನ್ನು ಉಂಟು ಮಾಡಿದೆ. ಯಾವುದೇ ಕಾರಣಕ್ಕೂ ಈ ಮನುಷ್ಯ ಜೈನ ಧರ್ಮದ ವ್ಯಕ್ತಿ. ಜೈನ ಧರ್ಮ ಹುಟ್ಟಿದ್ದೇ ವೈದಿಕ ಧರ್ಮದ ವಿರುದ್ಧವಾಗಿ ಅಲ್ಲಿರ್ತಕ್ಕಂಥ ತಾರತಮ್ಯಗಳನ್ನು ಖಂಡನೆ ಮಾಡಲಿಕ್ಕೆ, ವಿರೋಧ ಮಾಡಲಿಕ್ಕೆ ಹುಟ್ಟಿರ್ತಕ್ಕಂಥ ಜೈನ ಧರ್ಮದ ಸಂಸ್ಥಾಪಕ ಮಹಾವೀರ. ಆ ಮಹಾವೀರನಿಗೂ ಕೂಡ ಅಮಿತ್ ಷಾ ಗೌರವ ಕೊಡಲಿಲ್ಲ, ಜೈನ ಧರ್ಮಕ್ಕೆ ಗೌರವ ಕೊಡಲಿಲ್ಲ. ವೈದಿಕ ಧರ್ಮದ ಭಾಗವಾಗಿಬಿಟ್ಟು ಈ ಖಂಡನೆಯನ್ನು ಅವರು ಮಾಡಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಕೂಡ ಅವರಿಗಾಗಲಿ, ಆ ಪಕ್ಷಕ್ಕಾಗಲಿ, ಸಂಘ ಪರಿವಾರಕ್ಕಾಗಲಿ ಒಳ್ಳೆಯದಾಗಲ್ಲ. ಈ ದಿಶೆಯಲ್ಲಿ ನಿರಂತರವಾಗಿ ನಾವು ಜನಜಾಗೃತಿಯನ್ನು ಮೂಡಿಸಬೇಕು. ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲೂ ಕೂಡ ಇದಕ್ಕೆ ತಕ್ಕ ಪಾಠವನ್ನು ಕಲಿಸಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.